ನೀವೆಲ್ಲ 76ನೇ ಗಣರಾಜ್ಯೋತ್ಸವ, ಭಾರತ ಸಂವಿಧಾನ ಜಾರಿಯಾದ ಸಂಭ್ರಮ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಜನಜಾಗೃತಿ ಸಮಾವೇಶದ ನಿಮಿತ್ತವಾಗಿ ಇಲ್ಲಿ ಸೇರಿದ್ದೇವೆ. ಈ ಒಂದು ವೇದಿಕೆಗೆ ಬಹಳ ಪ್ರಮುಖವಾಗಿ ದೆಹಲಿಯಿಂದ ಆಗಮಿಸಿ ನಮ್ಮ ನಿಮ್ಮನ್ನೆಲ್ಲ ಇವತ್ತಿನ ದೇಶದ ಸ್ಥಿತಿಗತಿಗಳ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಮಹತ್ವ, ಅದು ಯಾವ ರೀತಿ ನಾವು ರಕ್ಷಣೆ ಮಾಡಿಕೊಳ್ಬೇಕು, ಅದನ್ನ ಯಾಕೆ ರಕ್ಷಣೆ ಮಾಡಿಕೊಳ್ಬೇಕು ಅನ್ನೋದ್ರ ಕುರಿತು ಸವಿಸ್ತಾರವಾಗಿ ಮಾತನಾಡೋದಕ್ಕೆ ನಮ್ಮ ಮಧ್ಯದಲ್ಲಿ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ ಇವತ್ತು ತಮ್ಮ ಹುದ್ದೆಯನ್ನ ಬಿಟ್ಟು ದೇಶದ ಮಧ್ಯೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದಕ್ಕಾಗಿ ಡಾಕ್ಟರ್ ಲಕ್ಷ್ಮಣ್ ಯಾದವ್ ಅವರು ಈ ಸಮಾರಂಭಕ್ಕೆ ನಮ್ಮೆಲ್ಲರ ಒಂದು ವಿನಂತಿಯ ಮೇರೆಗೆ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ,
ನನ್ನ ಮಾತುಗಳನ್ನು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತುಗಳೊಂದಿಗೆ ಆರಂಭಿಸುತ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949ರಲ್ಲಿ ಭಾರತದ ಸಂವಿಧಾನವನ್ನು ಸಿದ್ಧಪಡಿಸಿ ನವೆಂಬರ್ 26ರಂದು ಭಾರತ ದೇಶಕ್ಕೆ ಈ ಸಂವಿಧಾನವನ್ನ ಸಮರ್ಪಣೆ ಮಾಡಿರ್ತಕ್ಕಂಥ ದಿನದಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಮಾತುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳ್ತಾರೆ. ಅವತ್ತಿನ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಬಾಬು ಅವರಿಗೆ ಸಂವಿಧಾನವನ್ನ ಸಮರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯ ಮಾತುಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ನಾನು ಎಂತಹ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ನಾನು ಎಂತಹ ಅಮೂಲ್ಯವಾಗಿರ್ತಕ್ಕಂಥ ಈ ಸಂವಿಧಾನವನ್ನ ಈ ನಾಡಿಗೆ, ಈ ನೆಲಕ್ಕೆ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಭಾರತದ ಸಂವಿಧಾನ ಅನ್ನುವಂಥದ್ದು ರಕ್ತರಹಿತವಾಗಿರ್ತಕ್ಕಂಥ ಸಂವಿಧಾನ. ಅದು ರಕ್ತ ಸಹಿತವಾಗಿರ್ತಕ್ಕಂಥ ಸಂವಿಧಾನ ಅಲ್ಲ, ರಕ್ತವನ್ನ ಹರಿಸುವಂತಹ ಹಿಂಸೆಗೆ ಒಳಗಾಗಿರ್ತಕ್ಕಂಥ ಸಂವಿಧಾನ ನಮ್ಮದಲ್ಲ ಅನ್ನುವಂತಹ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಬಂಧುಗಳೇ, ಸಾಮಾಜಿಕ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಸರ್ವ ರಂಗದಲ್ಲಿ ಅಮೂಲಾಗ್ರವಾದಂತಹ ಬದಲಾವಣೆಗಳನ್ನ ತರುವ ನಿಟ್ಟಿನಲ್ಲಿ ಈ ಸಂವಿಧಾನವನ್ನ ನಾನು ಭಾರತ ದೇಶಕ್ಕೆ ಸಮರ್ಪಣೆ ಮಾಡ್ತಾನೆ ಎನ್ನುವಂತ ಮಾತನ್ನ ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇನ್ನೊಂದು ಮಾತನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಎಚ್ಚರಿಕೆಯ ನುಡಿಯನ್ನ ಅವತ್ತಿನ ಸಂದರ್ಭದಲ್ಲಿ ಕೊಡ್ತಾರೆ. ಏನ್ ಕೊಡ್ತಾರೆ ಅಂತ ಹೇಳಿದ್ರೆ, ಅಯೋಗ್ಯರು ಈ ದೇಶವನ್ನ ಯೋಗ್ಯರು ಈ ದೇಶದಲ್ಲಿ ಇರುವಾಗ, ಸುಮ್ಮನೆ ಕೂತಿರುವಾಗ ಅಯೋಗ್ಯರು ಈ ದೇಶವನ್ನ ಆಳ್ತಾರೆ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅಂದ್ರೆ ಅಯೋಗ್ಯರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ, ಅಯೋಗ್ಯರು ಮಾಡ್ತಕ್ಕಂಥ ರಾಜಕೀಯವನ್ನ, ಅಯೋಗ್ಯರು ಮಾಡ್ತಕ್ಕಂಥ ಜಾತೀಯತೆಯನ್ನ, ಅಯೋಗ್ಯರು ಮಾಡ್ತಕ್ಕಂಥ ಕೋಮುವಾದಿತೆಯನ್ನ, ಅಯೋಗ್ಯರು ಮಾಡ್ತಕ್ಕಂಥ ಹೊಲಸು ಪದ್ಧತಿಗಳನ್ನ ಆಚರಣೆಗೆ ತರುವುದರ ಮೂಲಕ ಮತ್ತೆ ಈ ದೇಶದಲ್ಲಿ ಮನುಸ್ಮೃತಿಯನ್ನ ಅಳವಡಿಸಿಕೊಳ್ಳುವಂತ ಅಯೋಗ್ಯರು ಈ ದೇಶದಲ್ಲಿದ್ದಾರೆ. ಅದಕ್ಕಾಗಿ ಯೋಗ್ಯರಾದವರು ಅದನ್ನ ಪ್ರತಿಭಟಿಸಬೇಕು, ಅವರನ್ನ ಕಿತ್ತಿ ಒಗಿಬೇಕು ಅನ್ನುವಂಥ ಸಂದೇಶವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಡ್ತಾರೆ ಬಂಧುಗಳೇ.
यहाँ पर बिरसा, फूले, अंबेडकर, पेरियार, बसवन्ना, ऐसे तमाम महापुरुषों के विचारों, संतों, गुरुओं के विचारों को मानने वाले लोग हैं। इसलिए मुझे उम्मीद है कि हम सबका ख्याल एक है, जज्बात एक है, हम सब के दिल में इंसानियत है। हम सब एक ऐसा मुल्क बनाना चाहते हैं, एक ऐसी दुनिया बनाना चाहते हैं जिसमें सब बराबर रहें, मोहब्बत और प्यार से रहें। इससे बड़ी एकता की और कोई जरूरत भी हमारे और आपके बीच नहीं है। मगर मैं कभी कभी सोचता हूं कि एक मुल्क, एक देश बनता कैसे है? क्या भूगोल के नक्शे पर खींच दी गई लकीरों के बीच आने वाले जमीन के टुकड़े से ही कोई देश बन जाता है क्या? मेरा मानना है कि वो मुल्क मुकम्मल तब बनता है जब तक वहां के लोगों का एक आपसी रिश्ता न बन जाए। वो रिश्ता सुख का होता है, वो रिश्ता दुख का होता है। अगर कश्मीर में दर्द हो तो कन्याकुमारी को महसूस हो, अगर असम में कोई खुशी हो तो महाराष्ट्र तक उसकी आवाज पहुंचे, अगर यूपी में कोई हरकत हो तो कर्नाटक को उसका अपना रिश्ता महसूस हो। अगर हम सुख और दुख में एक नहीं हैं तो हम एक मुल्क नहीं बन पाए हैं। अभी हमें एक मुल्क बनना होगा।
इतनी भाषाएं, इतनी संस्कृतियां और सब अलग अलग हैं, फिर ये एक मुल्क बना कैसे? आज का दिन उस बात को समझने के लिए सबसे शानदार दिन है और इससे अच्छा दिन नहीं हो सकता इस मुल्क के लिए। हजारों भाषाएं, हजारों संस्कृतियां, हजारों तरह के बिखरे हुए लोग, इन सब को अगर किसी ने एक बनाया है तो उसका नाम है भारत का संविधान, और उस संविधान को हम यहां से याद करना चाहते हैं।
ಪೂಜ್ಯ ಬಂತೆ ಆಗಿರ್ತಕ್ಕಂಥವ್ರು ನಮ್ಮ ಸಂಘರಕ್ಷಿತ ಬಂತೇಜಿ ಅವರೇ, ಅದೇ ರೀತಿ ಇವತ್ತಿನ ಭಾಷಣಕಾರರಾಗಿ ಬಂದಿರತಕ್ಕಂಥ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಅಕ್ಕಾಜಿ ಅವರೇ, ಮತ್ತೆ ಇನ್ನೋರ್ವರಾಗಿರ್ತಕ್ಕಂಥ ಡಾಕ್ಟರ್ ಲಕ್ಷ್ಮಣ್ ಯಾದವ್ ವಿಚಾರವಾದಿಗಳು ನವದೆಹಲಿ, ಇವರಿಗೂ ಕೂಡ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದನೂ ಸಲ್ಲಿಸ್ತೀನಿ. ಜೊತೆಲಿ ಕೊನೆಯದಾಗಿ ಎರಡೇ ನಿಮಿಷ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇವಾಗ ಮೊದಲು ಮಾತಾಡತಕ್ಕಂಥ ಅಕ್ಕ ಜಯದೇವಿ ಅವರು ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ರು ನಮ್ಮ ಹೆಣ್ಮಕ್ಳ ಬಗ್ಗೆ. ಯಾಕಂದ್ರೆ ಅಕ್ಕ ತಾವು ತಿಳ್ಕೊಂಡಿರೋ ಪ್ರಕಾರ ಏನಾದ್ರೂ ನಮ್ಮ ಹೆಣ್ಮಕ್ಳು ತಿಳ್ಕೊಂಡ್ರೆ ಬಹಳ ಜಾಗೃತಿ ಆಗ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಲಕ್ಷ್ಮಣ್ ಯಾದವ್ ಸರ್ ಕೂಡ ಬಹಳ ಒಂದು ಮನಸ್ಸು ತುಂಬುವಂತ ಒಂದು ಮಾತು ಹೇಳಿದ್ರು. लक्ष्मण यादव सर जी, आपने जो बोला कि यूथ को आज मंच के अध्यक्ष बनाए गए हैं, तो ये हमारे बुजुर्ग जो हमारे सीनियर लीडर्स हैं उनके then है। मैं समिति की ओर से पहले उनको शुक्रिया अदा कहना चाहता हूं। हमारे ಗೌರವ ಸಲಹೆಗಾರರಾಗಿರ್ತಕ್ಕಂಥ ಅನಿಲ್ ಕುಮಾರ್ ವೆಲ್ದಾರಣ್ಣವರು 2017 में जो दिल्ली जंतर मंतर में संविधान के प्रति दहन हुआ था, सबसे पहले बीदर में ही समिति बना गया था सर। तो समिति का नाम था संविधान संरक्षण समिति। उसका राज्य कार्यदर्शी जनरल सेक्रेटरी थे अनिल सर, और दूसरे गण है मारुति बोधे सर, जो झड़पी के 2 टर्म के झड़पी मेंबर रह चुके हैं, और एक जने हैं हमारे रमेश डाकोड़गी सर। तो उन्होंने हमारे डाकोड़गी सर तालुका पंचायत के फुल टर्म प्रेसिडेंट थे तालुका पंचायत के। और एक थे हमारे बाबू पासवान जी, हमारे सिटी म्युनिसिपल के चेयरमैन रह चुके हैं, और हमारे श्रीपद राव दीने जी और कल्याण राव भोसले जी और रमेश कट्टीतुगांव और उमेश कुमार स्वारले जी, उनके विचारधारा को लेके ही आज हमें मंच बनाया गया है। सर, मैं आपको पूरे मंच के तौर से, हमारे बीदर के दलितों के तौर से एक बात कहना चाहता हूं आपसे कि आज जो प्रोग्राम बनाया गया है ऊपर किसी भी नेता को नहीं बिठाया गया है सर। ये सब यूथ के एक then है और हमारे सीनियर जो है हमारे संगठन के कैसे प्रोग्राम ऑर्गेनाइज करते बोल के हमको एक चैलेंज दिए थे। वो चैलेंज के हिसाब से ना कोई एमपी है ना कोई एमएलए है। आपके शैली में बोलता हूं सर, समझदार को इशारा काफी है, किसी को भी नहीं बुलाया गया है. ನಾನು ಪ್ರತಿಯೊಬ್ಬರಿಗೂ ಕೈ ಮುಗಿದು ಪೂಜ್ಯ ಭಂತೆಯವರ ಪಾದಗಳಿಗೆ ನಮಸ್ಕರಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಮ್ಮ ದಲಿತ ಸಂಘಟನೆಗಳ ಜೊತೆಗೆ ಕನ್ನಡ ಪರದ ಸಂಘಟನೆ ಜಿಲ್ಲಾಧ್ಯಕ್ಷರು ಕೂಡ ಸಂವಿಧಾನದ ಸಂಭ್ರಮ ಮಾಡಬೇಕಂತ ಕೈ ಜೋಡಿಸಿದ್ರ ತಮಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಜೊತೆ ಜೊತೆಗಾಗಿ ಇಲ್ಲಿ ಜನ ಸೇರ್ಬೇಕಾದ್ರೆ ಪ್ರಸ್ತುತವಾಗಿ ಪ್ರಚಾರ ಮಾಡಿರ್ತಕ್ಕಂಥ ಪವನ್ ಮಿಠಾರಿ ಅವರೇ, ನಾಗಸೇನ್ ಅವರೇ, ಆಕಾಶ್ ಜನ್ವಾಡ್ ಅವರೇ, ಗೋಪಾಲ್ ದೊಡ್ಡವರಿಗೆ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅಕ್ಕವರೇ, ನೀವು ಹೇಳಿರೋ ಪ್ರಕಾರ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಉತ್ತಮವಾದಂತ ಕಾರ್ಯಕ್ರಮ ನೀಡೋಣ. ಇವತ್ತು ಏನು ಲಕ್ಷ್ಮಣ್ ಜಾಧವ್ ಸರ್, जो यादव सर आपने जो बताया है, युद्ध को धर्म के लिए नहीं, संविधान के लिए छोड़ा देना चाहिए. आज हमारे जो पूरे बुजुर्ग लीडर हैं, उन समिति के हमारे जो क्या करे तो अच्छा होता है, हम बचने का नहीं, संविधान बचे तो हम बचना बोल के उन्होंने सिखा रहे हैं, वो सीख लेते हैं. ತಮ್ಮೆಲ್ಲರಿಗೂ ಮತ್ತೆ ಸಮಿತಿಯ ಪ್ರತಿಯೊಬ್ಬ ಸಲಹೆಗಾರರಿಗೂ ಕೋಟಿ ಕೋಟಿ ನಮನಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ದಲಿತ ಸಂಘಟನೆಗಳ ಒಕ್ಕೂಟ ಬೀದರ್ ವತಿಯಿಂದ ಬಹಳ ಯಶಸ್ವಿಯಾಗಿ ತಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದಿರಿ. ಜೊತೆಗೆ ನಮ್ಮ ಒಂದು ಆಶಯ ಏನಿತ್ತು ಅದನ್ನು ಕೂಡ ತಾವು ಈಡೇರಿಸಿದಿರಿ. ಅದಕ್ಕಾಗಿ ಇದು ನಮ್ಮ ಆಶಯ ನಮ್ಮ ಸಲುವಾಗಿಲ್ಲ, ಇದು ಸಮಾಜದ ಒಂದು ಹಿತದೃಷ್ಟಿಯಿಂದ. ಯಾಕಂದ್ರೆ ಮುಂದಿನ ಒಂದು ಪೀಳಿಗೆಗೆ, ಮುಂದಿನ ಮಕ್ಕಳಿಗೆ ಯಾವುದೇ ತೊಂದರೆ ಆಗದೇ ಇರಲಿ ಅಂತಕ್ಕಂಥ ಒಂದು ಕಾರಣದಿಂದ ನಾವು ಈ ಒಂದು ಮಾತನ್ನ ವ್ಯಕ್ತಪಡಿಸಿದೆವು. ಅದನ್ನ ತಾವು ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ ಮುಂದಿನ ದಿನಗಳಲ್ಲಿ ಕೂಡ ತಾವು ಸಮಾಜದ ಹಿತವನ್ನ ಕಾಪಾಡುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎಲ್ಲ.